ಇದು Darshan ಸರ್ ಅಭಿಮಾನಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು, ತುಂಬ ಉತ್ತಮ ಮಾಹಿತಿ ಅಂತಾನೆ ಹೇಳ್ಬೋದು. ಏನು ಕೋರ್ಟ್ನಲ್ಲಿ ವಿಚಾರಣೆಗೆ ಅಂತ ಕರೆಯಲಾಗ್ತಾ ಇತ್ತು, ಚಾಲೆಂಜಿಂಗ್ ಸ್ಟಾರ್ ನಟ Darshan ರವರ ಪ್ರತಿ ಏಳಿಗೆಯೂ ಕೂಡ ಕುಗ್ಗಿ ಕುಗ್ಗಿ ಹೋಗ್ತಾ ಇತ್ತು. ಯಾರೂ ಕೂಡ ಪ್ರಬಲವಾಗಿ ವಾದವನ್ನು ಮಾಡ್ತಾ ಇರಲಿಲ್ಲ. ಪ್ರಬಲ ವಾದ ಮಾಡಲಿಕ್ಕೆ ಹೋದರೆ ಆ ಕಡೆ ಗೋರ್ಮೆಂಟಿಂದ ವಾದ ಮಾಡ್ತಾ ಇರ್ತಕ್ಕಂಥ prasann Kumar ಯಾರನ್ನು ಮುಂದೆ ಬರ್ಲಿಕ್ಕೆ ಬಿಡ್ತಾ ಇರಲಿಲ್ಲ. ವಾದವನ್ನು ಮಾಡ್ತಾ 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 ಹೋಗ್ತಾರೆ. ಅನಿಲ್ ಕುಮಾರ್ ವಾದ ಮಾಡ್ತಾರೆ, ಸುನಿಲ್ ಕುಮಾರ್ ವಾದ ಮಾಡ್ತಾರೆ, ಉಳಿದಂಥ ಕೆಲವೊಂದಿಷ್ಟು ವಕೀಲರು ವಾದ ಮಾಡ್ತಾರೆ. ಯಾರ ವಕೀಲರ ಒಂದು ಪಾಯಿಂಟ್ಸ್ಗಳು ಕೂಡ prasann Kumar ಅವರನ್ನು ಹೊಡೆದುರುಳಿಸುವಂತಿರಲಿಲ್ಲ. ಅಂದರೆ ಹೊಡೆದುರುಳಿಸುವಂಥದ್ದು ಏನಂದರೆ ಪಾಯಿಂಟ್ನಲ್ಲಿ, ಸಾಕ್ಷ್ಯಾಧಾರಗಳಲ್ಲಿ. ಆದರೆ ಇದ್ದಕ್ಕಿದ್ದಂತೆ ಸಿ ವಿ ನಾಗೇಶ್ ಅವರು ಯಾವಾಗ ಕೈಗೆತ್ಕೊಳ್ತಾರೆ ಈ ಒಂದು ಕೇಸ್ನ, ಯಾವತ್ತು ವಾದ ಮಾಡಲಿಕ್ಕೆ ಏನು ಇವತ್ತು ವಾದ ಮಾಡ್ತಾರೆ, ನಿನ್ನೆ ವಾದವನ್ನು ಪ್ರತಿಭಟಿಸ್ತಾರೆ. ವಾದ ಮಾಡಿದ ಕ್ಷಣಾರ್ಥಗಳಲ್ಲೇ Darshan ರವರ ಬೇಲಿಗೆ ಜಯ ಸಿಗಬಹುದು ಅನ್ನುವಂಥ ಒಂದು ನಿರೀಕ್ಷೆ ಹುಟ್ಟಾಕಿದೆ. ಹಾಗಾದರೆ ಈ ಬೇಲ್ಗೆ ಯಾವ ತಿಂಗಳಲ್ಲಿ ಅಪ್ಲೈಯನ್ನು ಮಾಡಬಹುದು ಅನ್ನುವಂಥದ್ದನ್ನು ಕಾದು ನೋಡಬೇಕಾಗ್ತದೆ. ಯಾಕಂದರೆ ಈಗ ಟೋಟಲ್ ಆಗಿ ಸಿ ವಿ ನಾಗೇಶ್ ಅವರು ವಾದವನ್ನು ಮಾಡ್ತಾ ಇರೋದು ಏನಂತ ಅನ್ನೋದಾದರೆ, ಎಲ್ಲೆಲ್ಲಿ ಯಾವ್ಯಾವ ಸಾಕ್ಷ್ಯಾಧಾರಗಳಿದೆ, ಟ್ರಯಲ್ಸ್ ಎಷ್ಟೆಷ್ಟು ನಡೀತಾ ಇದೆ, ಇದರೆಲ್ಲದರ ಕುರಿತು ಇನ್ಫಾರ್ಮೇಷನನ್ನು ನಾವು ತಗೊಂಡಿದ್ದೀವಿ. ಹಾಗಾಗಿ ಟ್ರಯಲ್ಸ್ನ ಎಮರ್ಜೆನ್ಸಿ ಮುಗಿಸುವಂಥ ಪ್ರಯತ್ನ ಆಗಬೇಕು. ಅದರ ಜೊತೆಗೆ ನಟ Darshan ಸರ್ ಇದ್ರು ಅನ್ನೋದಕ್ಕೆ ಯಾವುದಾದ್ರೂ ಸಾಕ್ಷ್ಯಾಧಾರಗಳಿದ್ರೆ ಈ ಕೂಡಿ ಅಂತ ಪ್ರೊಡ್ಯೂಸ್ ಮಾಡಿ ಅಂತ ಕೇಳಿದಾಗ ಸಾಕ್ಷ್ಯಾಧಾರಗಳು ಕೂಡ ಇನ್ನೂ ಪ್ರೊಡ್ಯೂಸ್ ಮಾಡಿಲ್ಲ. ಹಾಗಾಗಿ ಸಿ ವಿ ನಾಗೇಶ್ ಅವರು ಇನ್ನೂ ಬೇರೆ ಬೇರೆ ರೀತಿಯಾದಂತಹ ಪ್ರೊಸೀಜರ್ ಮುಖಾಂತರ ಅವರು ವಾದಗಳನ್ನು ಮಂಡನೆ ಮಾಡ್ತಾರೆ. ವಾದ ಮಂಡನೆ ಮಾಡಿದ ಕ್ಷಣಾರ್ಥದಲ್ಲೇ prasann Kumar ತಬ್ಬಿಬ್ಬಾಗ್ತಾರೆ. ಅಂದರೆ ಈಗ ನೋಡಿ, ಮಾತಾಡ್ತಾ ಮಾತಾಡ್ತಾನೆ ಯಾರೋ ಒಬ್ರದ್ದು ಮಾತುಗಳು ಹೆಚ್ಚಾಗತ್ತೆ, ಆ ಮಾತಿಗೆ ಉತ್ತರ ಕೊಡೋದಕ್ಕೆ ಉತ್ತರಗಳಿರೋದಿಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಆ ವ್ಯಕ್ತಿ ಉತ್ತರ ಕೊಡ್ಕೋತ ಕುಂದ್ರೋದೇ ಇಲ್ಲ, ಗಪ್ಪಾಗಿ ಸುಮ್ಮನಾಗ್ಬಿಡ್ತಾರೆ. ಯಾಕಂದರೆ ಮುಂದೆ ಮಾತಾಡಲಿಕ್ಕೆ ಮಾತುಗಳೇ ಇಲ್ಲ ಅಂದಾಗೆ, ಮುಂದೆ ಹೋಗಲಿಕ್ಕೆ ದಾರಿನೇ ಇಲ್ಲ ಅಂದಾಗೆ ಆ ವ್ಯಕ್ತಿ ಸುಮ್ಮನಿರ್ಬೇಕಾಗ್ತದೆ. ಹಾಗೆ ಈ prasann Kumar ಸುಮ್ಮನಾಗ್ತಾರೆ, ಈ ಕಡೆ ಸಿ ವಿ ನಾಗೇಶ್ ಅವರು Darshan ಸರ್ ಪರವಾಗಿ ವಾದವನ್ನು ಮಾಡ್ತಾ ಇರ್ತಾರೆ. ಅದೇ ರೀತಿ ವಾದಗಳು ಮುಂದುವರಿತಾ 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 ಹೋಗುತ್ತೆ. ಈ ವಾದ ಎಲ್ಲ ಮುಗಿದ ಸಂದರ್ಭಗಳಲ್ಲಿ ಆಗ ಸಿ ವಿ ನಾಗೇಶ್ ಅವರು ಬೇಲ್ಗೆ ಅಪ್ಲೈ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅನ್ನುವಂಥದ್ದನ್ನು ಬಹಳ ಪ್ರಬಲವಾಗಿ ಅವರು ಕೇಳ್ಕೊಳ್ತಾರೆ. ಅಂದರೆ ನಮಗೆ ಏನು ವಾದ ಮಾಡಲಿಕ್ಕೆ ನೀವು ಕೊಡಬೇಕಾಗಿರುವಂಥದ್ದಿದೆ, ವಾದ ಮಾಡಲಿಕ್ಕೆ ಸರಿಯಾದಂತಹ ನಮಗೆ ಸೂಕ್ತವಾದಂತಹ ಮತ್ತು ಯಾರ್ಯಾರಿಗೆ ವಾದ ಮಾಡಲಿಕ್ಕೆ ಅವಕಾಶ ಕೊಡಬೇಕಾಗಿದೆ ಅವ್ರಿಗೆಲ್ರಿಗೂ ವಾದ ಮಾಡಲಿಕ್ಕೆ ಅವಕಾಶ ಕೊಟ್ಟು ಟ್ರಯಲ್ಸನ್ನು ಇಮಿಡಿಯೇಟ್ಲಿ ಮುಗಿಸ್ಕೊಂಡು ನಂತರ ನಟ ಚಾಲೆಂಜಿಂಗ್ ಸ್ಟಾರ್ Darshan ರವರು ಇದ್ರ ಅಲ್ಲಿ ಅನ್ನೋದಕ್ಕೆ ಯಾವುದಾದ್ರೂ ಒಂದು ಸಾಕ್ಷಿ ಆದರೂ ಪ್ರಬಲವಾಗಿದ್ದರೆ ಅದನ್ನು ಕೋರ್ಟಿಗೆ ನಮ್ಮ ಮುಂದೆ ಪ್ರೊಡ್ಯೂಸ್ ಮಾಡಬೇಕು ಅನ್ನುವಂಥದ್ದನ್ನು ಸಿ ವಿ ನಾಗೇಶ್ ಅವರು ಭಾಳ ಉತ್ತಮವಾಗಿ ಮಾತಾಡ್ತಾರೆ. ಆ ಮಾತುಗಳನ್ನು ಕೇಳಿದಂಥ prasann Kumar ಸುಮ್ಮನಾಗ್ತಾರೆ, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ವಾದವನ್ನು ಮಾಡ್ತಾರೆ, ಅದು ಮುಂದೆ ಟೈಮ್ ಕೂಡ ತಗೊಳ್ತಾರೆ. ಯಾವಾಗ prasann Kumar ಅವರು ಸಾಕ್ಷಿ ಆಧಾರಗಳನ್ನು ಇಟ್ಕೊಂಡು ಯಾರೂ ಕೂಡ ಮುಂದೆ ಸಮಯವನ್ನು ತಗೊಳ್ಳೋದಿಲ್ಲ. ಈಗ ತಮ್ಮ ಹದ್ದು ಬಸ್ತಿನಲ್ಲಿ ಸಾಕ್ಷಿ ಆಧಾರಗಳಿದ್ರೆ ಇನ್ನು ಟ್ರಯಲ್ಸ್ ಮಾಡಬೇಕು ಅಂಥೇಳಿ ಏನು ಸುಮ್ಮನೆ ಆಗ್ತಾರಲ್ಲ, ಟ್ರಯಲ್ಸ್ ಮಾಡಬೇಕು ಅನ್ನುವಂಥದ್ದು ವಿಚಾರ ಬಂದಾಗಲೇ ಇವರು ನಟ Darshan ರವರನ್ನು ಜಾಮೀನು ಕೊಡಬೇಕು, ಟ್ರಯಲ್ಸ್ ಲೇಟ್ ಆದರೆ ಜಾಮೀನು ಮಂಜೂರು ಮಾಡಬೇಕು ಅಂತೇಳಿ ಕೂಡ ಸಿ ವಿ ನಾಗೇಶ್ ಅವರು ವಾದ ಮಾಡ್ತಾರಂತೆ. ಇಷ್ಟೆಲ್ಲ ಇಡ್ ಇರಬೇಕಾದ್ರೆ ಸಿ ವಿ ನಾಗೇಶ್ ಅವರ ಬಳಿ ಇರತಕ್ಕಂಥ ಮಹತ್ವದ ಪಾಯಿಂಟ್ಗಳೇನು ಅಂತ ಕೇಳೋದಾದರೆ, ನಟ Darshan ಸರ್ ಸೆಡ್ಡಿಗೆ ಹೇಗೆ ಹೋದರು, ಯಾವ ಸಮಯಕ್ಕೆ ಹೋದರು, ಆ ಯಾವ ಸಮಯದಲ್ಲಿ ವಾಪಸ್ಸಾದರು, ಆ ಕಾರ್ನಲ್ಲಿ ನಟ Darshan ರವರು ಇದ್ರ ಇಲ್ವಾ ಅನ್ನುವಂಥ ಪ್ರಯುಕ್ತ ಮಾಹಿತಿಯ ಬಗ್ಗೆ ಸಿ ವಿ ನಾಗೇಶ್ ಅವರು ಕಲೆ ಹಾಕಿದ್ದಾರೆ ಅನ್ನುವಂಥದ್ದು ಸಿಗ್ತಾ ಇದೆ. ಸೆಡ್ಡಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಏನು Darshan ಸರ್ ಸೆಡ್ಡಿಗೆ ಹೋಗ್ತಾ ಇರಲ್ಲ, ಆ ಪಟ್ಟಣಗೆರೆ ಸೆಡ್ಡಿನ ಮುಖಾಂತರನೇ ಅವ್ರು ಏನಂತಂದರೆ ತಮ್ಮ ಮೈಸೂರು ಫಾರ್ಮಸ್ಗೂ ಕೂಡ ಹೋಗ್ತಾರೆ, ಅಥವಾ ಅಲ್ಲೇ ಪಕ್ಕದಲ್ಲಿರುವಂಥ ಯಾವುದೋ ಒಂದು ಡಿನ್ನರ್ ಹೋಟೆಲ್ಗೂ ಕೂಡ ಹೋಗ್ತಾರೆ ಅನ್ನುವಂಥದ್ದು ಏನೋ ಒಂದು ಮಾಹಿತಿ ಸಿಕ್ಕಿದೆ ಅಂತೆ. ಆವಾಗ ಆಗಿರ್ತಕ್ಕಂಥ ಕಾರ್ ಪಾಸನ್ನು ಕೂಡ ಇಲ್ಲಿ ಆಗಿದೆ ಅಂತ ತೋರಿಸ್ತಾ ಇರಬಹುದು ಬಹುತೇಕ. ಅದು ಸಂಪೂರ್ಣವಾಗಿ ಸಿ ಸಿ ಕ್ಯಾಮ್ರಾದಲ್ಲಿ ದೃಶ್ಯಾವಳಿಗಳಲ್ಲಿ ಸಂಪೂರ್ಣವಾಗಿ ಎಲ್ಲಿ ಹೋಗಿದೆ, ಎಲ್ಲಿ ಆಫ್ ಆಗಿದೆ, ಎಲ್ಲಿ ಆನ್ ಆಗಿ ಮತ್ತೆ ವಾಪಸ್ ಬಂದಿದೆ ಅನ್ನುವಂಥದ್ದನ್ನು ಸಂಪೂರ್ಣವಾಗಿ ಅದು ಅದು ಬೇಕು. ಬರೀ ಹೋದದ್ದು ಬಂದದ್ದು ದಾರಿ ಮೇಲೆ ತೋರಿಸಿದ್ರೆ ಆಗಲ್ಲ ಅನ್ನುವಂಥ ಮಟ್ಟಿಗೆ ವಾದವನ್ನು ಸಹ ಭಾಳ ಪ್ರಬಲವಾಗಿ ಮಾಡ್ತಾರೆ ಸಿ ವಿ ನಾಗೇಶ್. ಇಷ್ಟೆಲ್ಲ ಮಾಡ್ತಾ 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 ವಾದಗಳನ್ನು ಸೃಷ್ಟಿ ಮಾಡ್ತಾ, ವಾದಗಳ ಮೇಲೆ ವಾದವನ್ನು ಮಾಡ್ತಾ ಇಮ್ಮಿಡಿಯೇಟಾಗಿ ಅವರಿಗೆ ಒಂದು ಆ್ಯಕ್ಷನ್ ತಗೊಳ್ಳುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಅಂದರೆ ಆ್ಯಕ್ಷನ್ ಯಾವ ರೀತಿ ತಗೊಳ್ತಾರೆ ಸಿ ವಿ ನಾಗೇಶ್ ಅವರು ಅಂದರೆ, ಈಗ ಏನು ಟ್ರಯಲ್ಸ್ ನಡೀತಾ ಇದೆ, ಈ ಟ್ರಯಲ್ಸು ಕಂಪ್ಲೀಟ್ ಆಗುವಷ್ಟರಲ್ಲಿ ಏನಾದರೂ ಲೇಟ್ ಆದರೆ ಇವರಿಗೆ ಬೇಲ್ ಅಪ್ಲೈ ಮಾಡಲೇಬೇಕು, ಬೇಲ್ ಮಂಜೂರು ಮಾಡಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಇನ್ನು ಉಳಿದಂಥ ಅಪರಾಧಿಗಳ ಎಷ್ಟೆಷ್ಟು ಈ ಒಂದು ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಕೈವಾಡ ಇದೆ, ಯಾರ್ದು ಎಷ್ಟು ಪರ್ಸೆಂಟ್ ಆ ರೇಣುಕಾಸ್ವಾಮಿ ಹತ್ಯೆ ಆಗಲಿಕ್ಕೆ ಯಾರ್ದು ಎಷ್ಟು ಪರ್ಸೆಂಟ್ ಶ್ರಮ ಇದೆ, ಅವರಿಗೆ ಹೆಚ್ಚಿನ ಶಿಕ್ಷೆಯನ್ನು ಕೊಟ್ಟು ನ್ಯಾಯಾಲಯ ಅವರನ್ನು ಶಿಕ್ಷಿಸುತ್ತೆ. ಆದರೆ ಈ Darshan ರವರ ವಿಚಾರದಲ್ಲಿ ಬಂದಾಗ ಸಾಕಷ್ಟು ಜನಕ್ಕೆ ಅನುಮಾನ, ಒಂದೇ ಅನುಮಾನ. ಆ ಏನು ಅನುಮಾನಪ್ಪ ಅಂತಂದರೆ, ಅವರು ತಪ್ಪು ಮಾಡಿಲ್ಲ, ತಪ್ಪು ಮಾಡೋದಿಲ್ಲ, ಅವರು ಅಲ್ಲಿ ಇರಲಿಲ್ಲ, ಅವ್ರು ಇರ್ಲಿಕ್ಕೆ ಸಾಧ್ಯ ಇಲ್ಲ, ಅವ್ರು ಹೇಳಿಲ್ಲ, ಅವ್ರು ಕಿಡ್ನ್ಯಾಪ್ ಮಾಡಿಸಿಲ್ಲ ಅಂತೇಳಿ ಸಾಕಷ್ಟು ಎಲ್ಲರಲ್ಲೂ ಚರ್ಚೆ ಆಗ್ತಾ ಇರುವಂಥ ವಿಚಾರ. ಆದರೆ ಅವರು ಕಿಡ್ನ್ಯಾಪ್ ಮಾಡಿಸಿದ್ದಾರೆ, ಕಿಡ್ನ್ಯಾಪ್ ಮಾಡಿಸಿಲ್ಲ, ಮಾಡಿಸ್ತಾರೆ, ಮಾಡಿಸಿಲ್ಲ, ಇದನ್ನೆಲ್ಲ ಕಾನೂನೀಗ ಟ್ರಯಲ್ಸ್ ಮುಖಾಂತರ ತಿಳಿಸುತ್ತೆ. ಇನ್ನು ರೇಣುಕಾಸ್ವಾಮಿಯ ಹತ್ಯೆ ಕೇಸ್ ನಡೀತಿರ್ಬೇಕಾದ್ರೆ, ಅಂದರೆ ಹತ್ಯೆ ನಡೀತಿರ್ಬೇಕಾದ್ರೆ ಆ ಹತ್ಯೆಕಾಂಡದಲ್ಲಿ ಇವರಿದ್ರ, ಯಾರು Darshan ಸರ್ ಇದ್ರ ಅಲ್ಲಿ, ಓಕೆ ಅವ್ರು ಬಂದಿಲ್ಲ, ಬಟ್ ಆ ಫೋಟೋಗಳು ಎಲ್ಲಿ ತಕ್ಕೊಂಡ್ರು?
ಆ ಫೋಟೋ ಆ ಫೋಟೋಗಳು ಶೂಟ್ ಆಗಿದ್ದೆ ಇಲ್ಲಿ ಪಟ್ಟಣಗೆರೆ ಶೆಡ್ ಅಲ್ಲ ಅಥವಾ ಮತ್ತೊಂದು ಕಡೆಯ, ಅಥವಾ ಆ ಫೋಟೋಗಳು ಹೇಗೆ ಬಂತು, ಆ ರೇಣುಕಾಸ್ವಾಮಿಯ ಹತ್ಯೆ ಕೇಸ್ನಲ್ಲಿ ಭಾಗಿಯಾಗಿರ್ತಕ್ಕಂಥ ಅಷ್ಟು ಜನರ ಫೋಟೋ ಹೇಗೆ ಬಂತು, ಸೊ ಅದನ್ನು ಕೂಡ ಕಾನೂನು ತನಿಖೆ ಮಾಡ್ತಿದೆ ಮಾಡಿ ಅಂತ ಹೇಳಿದ್ದಾರೆ. ಇನ್ನೊಂದು ಪಾಯಿಂಟ್ ಇತ್ತು. ಇನ್ನೊಂದು ಪಾಯಿಂಟು ಯಾವ ರೀತಿ ಹೊಂಡ್ತಾ ಇದೆ ಅಂತಂದರೆ, ಪಟ್ಟಣಗೆರೆ ಸೆಡ್ಡಲ್ಲೇ ಅವರು ಫೋಟೋ ತೆಗೆಸ್ಕೊಂಡಿದ್ರು, Darshan ರವರ ಜೊತೆಗೆ ಪಟ್ಟಣಗೆರೆ ಶೆಡ್ಡಲ್ಲೇ ಫೋಟೋ ತೆಗೆಸ್ಕೊಂಡಿದ್ರು. ಅಭಿಮಾನಿಗಳು ಫೋಟೋ ತಕ್ಕೊಳ್ಬೇಕಿ ಬನ್ನಿ ಸರ್ ಅಂತೇಳಿ ಕರೆದಾಗ, ಎಲ್ಲ ಗೊತ್ತಿರೋರು ಸರ್ ಫೋಟೋ ತೆಗೆಸ್ಕೊಂಡು ಹೋಗ್ತಾರಂತೆ ಬನ್ನಿ ಅಂತ ಹೇಳಿದಾಗ, ನಟ Darshan ರವರಿಗೆ ಒಂದು ಸ್ವಭಾವ ಇದೆ, ಯಾರೇ ಬಂದರೂ ಕೂಡ ಅದೇ ಗೌರವ, ಅದೇ ಕಿಮ್ಮತ್ತು, ಅದೇ ಮರ್ಯಾದೆ, ಎಲ್ಲದೇ ದೊಡ್ಡವರು ಸಣ್ಣವರು ಅನ್ನೋ ಭೇದ ಭಾವಗಳು ಇಲ್ಲದೆ ಇರುವಂಥ ವ್ಯಕ್ತಿ. ಹಾಗಾಗಿ ಅವರು ಬಹುಶಃ ಫೋಟೋ ಕೊಡಲಿಕ್ಕೂ ಕೂಡ ಪಟ್ಟಣಗೆರೆ ಶೆಡ್ಡಿಗೆ ಹೋಗುವಷ್ಟರಲ್ಲಿ ಇಷ್ಟೆಲ್ಲ ಅನಾಹುತಗಳು ಕೂಡ ನಡೆದು ಹೋಗಿರಬಹುದು, ಅಥವಾ ಇವರು ಬಂದಾದ ಮೇಲೆ ಪಟ್ಟಣಗೆರೆ ಶೆಡ್ಡಲ್ಲಿ ಈ ರೀತಿಯ ಅನಾಹುತಗಳಾಗಿರಬಹುದು ಅಂಥೇಳಿ ಕೆಲವೊಂದಿಷ್ಟರ ವಾದ. ಅಂದರೆ ಸಿ ವಿ ನಾಗೇಶ್ ಅವರ ಹಿಂದಿರ್ತಕ್ಕಂಥ ವಕೀಲರಾಗಿರ್ಬೋದು, ಸಿ ವಿ ನಾಗೇಶ್ ಅವರ ಪರವಾಗಿರ್ತಕ್ಕಂಥ ಜನರಾಗಿರ್ಬೋದು, ಈ ರೀತಿಯಾದಂಥ ವಾದವನ್ನು ಮಾಡ್ತಾ ಇರುವಂಥ ಸತ್ಯ. ಸೊ ಆಲ್ಮೋಸ್ಟ್ ಆಲ್ ಅವರಿಗೆ ಬೇಲಿನ ಜಯ ಬಹುತೇಕ ಸಿಗತ್ತೆ, ಬೇಲಾಗುತ್ತೆ ಅನ್ನುವಂಥದ್ದು ಮಾತ್ರ ಬಹುತೇಕ ಇಲ್ಲಿ ತಿಳಿದು ಬರ್ತಾ ಇದೆ.